ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಕರ್ಮಕಾರಕ ಅಧಿಪತಿಯಾದ ಶ್ರೀ ಶನೀಶ್ವರ ದೇವರ ವಾಹನವಾದ ಕಾಕರಾಜ ಕೂಗುವ ಧ್ವನಿಯ ಶಕುನ ಹಾಗೂ ದೇಹದ ಮೇಲೆ ಸ್ಪರ್ಶವಾದರೆ ಅದರ ಶಕುನದ ಫಲ ಮತ್ತು ಕಾಗೆ ದೇಹದ ಮೇಲೆ ತಗುಲಿದರೆ ಮಾಡಬೇಕಾದ ಪರಿಹಾರವನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಶೇಷವೇನೆಂದರೆ ಕಾಗೆ ಕೂಗುವ ಭಾಷೆಯಿಂದ ಹಣ ಅಥವಾ ಚಿನ್ನ ಲಾಭವನ್ನು ಯಾವ ಸಂದರ್ಭದಲ್ಲಿ ನಮಗೆ ಶಕುನ ಮುಖಾಂತರ ಕಾಗೆಯು ನಮಗೆ ತಿಳಿಸುವುದು ಎಂಬುದನ್ನು ಕೂಡ ಇಲ್ಲಿ ತಿಳಿಸಲಾಗಿದೆ. ಕಾಗೆಯನ್ನು ಏಕದೃಷ್ಟಿ, ವಾಯಸ, ಕಾಕ ಎಂದು ಸಹ ಕರೆಯುವರು. ಶ್ರೀ ಶನಿ ಮಹಾತ್ಮನ ವಾಹನವಾದ ಕಾಗೆಯನ್ನು ಮುಟ್ಟಲು ಹಾಗೂ ಕಾಗೆ ನಮ್ಮ ದೇಹ ಸ್ಪರ್ಶ ಮಾಡಿದರೂ ಕೂಡ ಜನರು ಹೆದರುತ್ತಾರೆ. ಕಾಗೆ ಎಷ್ಟೇ ಕೆಟ್ಟ ಫಲ ಶಕುನ ನೀಡಿದರೂ ಅದಕ್ಕಿಂತ ಹೆಚ್ಚು ಶುಭ ಶಕುನದ ಫಲವನ್ನು ನೀಡುವ ಪಕ್ಷಿಯಾಗಿದೆ. ಮುಂದೆ ಬರುವ ಜಯ ಅಪಜಯ ಅಥವಾ ವೃದ್ಧಿ ಹಾನಿಗಳ ಬಗ್ಗೆ ಶುಭಾಶುಭಗಳನ್ನು ನೀಡುವ ಸೂಚನೆಗಳಲ್ಲಿ ಕಾಗೆಯ ಶಕುನವು ಒಂದು. ಯಾವುದೇ ಶುಭ ಕಾರ್ಯ ಮಾಡುವಾಗ ಕಾಗೆ ಕೂಗಿದರೆ ಅದು ಶುಭ ಶಕುನ. ಕಾಗೆಯು ಆಲ, ಅರಳಿ, ಎಕ್ಕದ ಮರದ ಮೇಲೆ ಕುಳಿತ ಕಾಗೆ ಮನುಷ್ಯರ ಮೇಲೆ ಮಲ ವಿಸರ್ಜನೆ ಮಾಡಿದರೆ ಅಂದು ಅವರಿಗೆ ಭರ್ಜರಿ ಭೋಜನ ಸಿಗುವುದು. ಕಾಗೆಯು ಕೂಗುವ ಧ್ವನಿಯೂ ಕೂಡ ಮುಂಬರುವ ಸಮಯದ ಶಕುನದ ಸೂಚನೆಯೇ ಆಗಿರುವುದು. ಕಾಗೆಯು ಕ್ರಾಮ್ ಕ್ರಾಮ್ ಎಂದು ಕೂಗಿದರೆ ಆ ದಿನ ಕ್ಷೇಮ ಸ್ಥಿರ ನೆಮ್ಮದಿಯ ದಿನವಾಗಿರುವುದು. ಕಾಗೆಯು ಕ್ರೀಮ್ ಕ್ರೀಮ್ ಎಂದು ಕೂಗಿದರೆ ಆ ದಿನ ನಿಮಗೆ ಒಂದಲ್ಲ ಒಂದು ರೀತಿ ಹಣ ದೊರೆಯುವ ಸಂದರ್ಭ ಬರುತ್ತದೆ. ಕ್ವೇಮ್ ಕ್ವೇಮ್ ಎಂದು ಕಾಗೆ ಕೂಗಿದರೆ ಆ ದಿನ ಇಲ್ಲದೆ ಇಲ್ಲ ಒಂದು ವಾರದಲ್ಲಿ ನೀವು ಚಿನ್ನವನ್ನು ಖರೀದಿಸಬಹುದು, ಇಲ್ಲ ಚಿನ್ನವು ದೊರೆಯಬಹುದು. ಕರ ಕರ ಎಂದು ಕೂಗಿದರೆ ಆ ದಿನ ಜಗಳವಾಗುವುದು. ಕಣಕಣ ಎಂದು ಕೂಗಿದರೆ ಮನೆಯಲ್ಲಿ ಮಂದಿಗೆ ಜ್ವರ ಬರುವ ಸೂಚನೆ. ಕುಟು ಕುಟು ಎಂದು ಕಾಗೆ ಕೂಗಿದರೆ ಅನಿರೀಕ್ಷಿತವಾಗಿ ಬಂಧು ಸ್ನೇಹಿತರೊಡನೆ ಮೃಷ್ಟಾನ್ನ ಭೋಜನ ಮಾಡುವುದು. ಕಾವ್ ಕರ್ ಎಂದು ಕೂಗಿದರೆ ಪರಸ್ಪರ ವಾದ ವಿವಾದಗಳಿಂದ ಜಗಳವಾಗುವುದು. ಕಾಗೆಗೆ ಶಕ್ತಿಯನ್ನು ಮೀರಿಸುವ ಯುಕ್ತಿ ಇರುವುದು. ಕಾಗೆ ಪೂರ್ವ ದಿಕ್ಕಿನಲ್ಲಿ ಕೂಗಿದರೆ ಅನೇಕ ವಿಚಾರದಲ್ಲಿ ಲಾಭವಾಗುವುದು. ಹಾಗೆ ಆಗ್ನೇಯ ದಿಕ್ಕಿನಲ್ಲಿ ಕೂಗಿದರೆ ಇಲ್ಲದ ಸಲ್ಲದ ವಿಚಾರದಲ್ಲಿ ಅತಿ ಯೋಚನೆ ಮಾಡುವರು.
ಕಾಗೆಯು ಪಶ್ಚಿಮ ದಿಕ್ಕಿನಲ್ಲಿ ಕೂಗಿದರೆ ಆ ದಿನ ನಷ್ಟ ಹೆಚ್ಚಾಗುವುದು ಮತ್ತು ಯಾವುದಾದರೂ ಒಂದು ವಸ್ತು ಕಳೆದು ಹೋಗುವುದು. kage ನೈಋತ್ಯ ದಿಕ್ಕಿನಲ್ಲಿ ಕೂಗಿದರೆ ಆ ದಿನ ಏಳುವುದಕ್ಕಿಂತ ಹೆಚ್ಚಾಗಿ ಬೀಳುವುದು, ಎಡುವುದು ಹೆಚ್ಚಾಗುತ್ತದೆ. ಹಾಗೆ ಕಾಗೆಯು ಉತ್ತರ ದಿಕ್ಕಿನಲ್ಲಿ ಕೂಗಿದರೆ ಸುಖಕರ ಹಾಗೂ ಲಾಭ, ಧನಲಾಭವೂ ಕೂಡ ಆಗುತ್ತದೆ. ಕಾಗೆಯು ವಾಯುವ್ಯ ದಿಕ್ಕಿನಲ್ಲಿ ಕೂಗಿದರೆ ಜಗಳ, ಭಯ ಹೆಚ್ಚು. ಕಾಗೆಯು ಈಶಾನ್ಯ ದಿಕ್ಕಿನಲ್ಲಿ ಕೂಗಿದರೆ ದೇಹಬಾಧೆ, ಅನಾರೋಗ್ಯ, ಸುಸ್ತು ಆಗುವುದು. ಹಾಗೆ ಕಾಗೆಯು ದಕ್ಷಿಣ ದಿಕ್ಕಿನಲ್ಲಿ ಕೂಗಿದರೆ ಕಷ್ಟದ ಮೇಲೆ ಕಷ್ಟ ಬರುವುದು. ಕಾಗೆಯು ಗಿಡದ ಬಳ್ಳಿ, ಹಂಬು, ಕೂದಲು, ಕಡ್ಡಿ, ಚರ್ಮ, ಮೂಳೆ, ಹಳೆ ಬಟ್ಟೆ, ಇದ್ದಿಲು, ಮಡಿಕೆ ಮುಂತಾದವುಗಳನ್ನು ಕೊಕ್ಕಿನಿಂದ ಕೊಚ್ಚಿಕೊಂಡು ಹೋಗುವುದನ್ನು ನೋಡಿದರೆ ಭಯದ ಸನ್ನಿವೇಶ ಮುಂದೆ ಬರುವುದು. ರಸ್ತೆಯಲ್ಲಿ ಹೋಗುವಾಗ, ಮನೆಯ ಮುಂದೆ ನಿಂತಿರುವಾಗ kage ಪದೇ ಪದೇ ನಿಮ್ಮನ್ನು ಕುಟುಕಿದರೆ, ಆಕ್ರಮಣ ಮಾಡಿದರೆ ನಿಮಗೆ ಶತ್ರುಗಳು ಹೆಚ್ಚಾಗುವರು ಎಂಬುವ ಸೂಚನೆಯಾಗಿರುತ್ತದೆ. ಆಕಾಶದಲ್ಲಿ ಹಾರಾಡುತ್ತಾ ಮನೆಯ ಮೇಲೆ ಕೂಗಿದರೆ ಹಾನಿ ಸಂಭವಿಸುವುದು. ದೇಹದ ಭಾಗಕ್ಕೆ ಯಾವುದೇ ಭಾಗಕ್ಕೆ ಸ್ಪರ್ಶ ಮಾಡಿದರೆ ಕಾಯಿಲೆ, ತೊಂದರೆ, ಆಪ್ತ ಸ್ನೇಹಿತರ ಅಶುಭ ವಾರ್ತೆಯು ಕೂಡ ಬರುವುದು. kage ಹಾರುವಾಗ ಎದೆ, ಹೊಟ್ಟೆ, ಕೈ, ಬೆನ್ನಿಗೆ, ಭುಜಕ್ಕೆ ಸ್ಪರ್ಶವಾದರೆ ಅಣ್ಣ, ತಮ್ಮ, ಅಕ್ಕ, ತಂಗಿಯರಿಗೆ ತೊಂದರೆ ಉಂಟಾಗುವುದು. ತಾಯಿ ಹೊಟ್ಟೆಗೆ ಬಡಿದರೆ ಮಕ್ಕಳಿಗೆ ತೊಂದರೆಯಾಗುವುದು. ಎದೆಗೆ ಬಡಿದರೆ ಸರ್ಕಾರದಿಂದ ತೊಂದರೆ, ಹೆಂಗಸರಿಗೆ ಸ್ಪರ್ಶವಾದರೆ ಗಂಡನಿಗೆ ತೊಂದರೆ, ತಲೆಯ ಮೇಲೆ ಕುಳಿತರೆ ಇಲ್ಲ ಸಲ್ಲದ ಅಪವಾದ, ಜನರಿಂದ ಅವಮಾನ, ದುಃಖ ಉಂಟಾಗುವುದು. kage ಮನೆಯ ಒಳಗೆ ಪ್ರವೇಶ ಮಾಡಿದರೆ ಒಳ್ಳೆಯ ದಿನವಾದರೂ, ಒಳ್ಳೆಯ ನಕ್ಷತ್ರವಾದರೂ, ಒಳ್ಳೆಯ ತಿಥಿಯಾದರೂ ಅಥವಾ ಕೆಟ್ಟ ದಿನ, ಕೆಟ್ಟ ನಕ್ಷತ್ರ, ಕೆಟ್ಟ ವಾರ ಆದರೂ ಕೂಡ ಇಷ್ಟು ದಿನ ಈ ಮನೆಯನ್ನು ಬಿಡಬೇಕಾಗಿ ಬರುವುದು. ಇಲ್ಲವೇ ಶಾಂತಿ ಮಾಡಿಸಿ ಅದೇ ಮನೆಯಲ್ಲಿ ಕೂಡ ಇರುವರು. ಉತ್ತರ ಬಾಗಿಲಿನಿಂದ kage ಮನೆಗೆ ನುಗ್ಗಿದರೆ ಆ ಮನೆಯಲ್ಲಿ ಸಾವು ಆಗುವುದು ಸಂಭವ ಹೆಚ್ಚು ಇರುತ್ತದೆ. ಕಾಗೆಯು ತಲೆ ಸವರಿಕೊಂಡು ಹೋದರೆ ಮಾಡಿದ ಪಾಪವೆಲ್ಲ ಗಾಳಿಯಲ್ಲಿ ತೇಲಿ ಹೋದಂತೆ ಎಂದು ತಿಳಿಯುವುದು. ಕಾಗೆಯು ಯಾವುದೇ ತರಹದ ಸ್ಪರ್ಶವಾದರೆ ಸ್ನಾನ ಮಾಡಿ ದೇವರಿಗೆ ತುಪ್ಪದ ದೀಪ ಹಚ್ಚುವುದು. ಸಾಧ್ಯವಾದರೆ ರುದ್ರಾಭಿಷೇಕ ಮಾಡಿಸುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ನಿರಂತರ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು.